ಮಹಿಳೆಯರ ಸಬಲೀಕರಣ ಆಗಬೇಕಂದ್ರೆ ಎರಡು ವಿಚಾರ. ಒಂದು ಫೈನಾನ್ಷಿಯಲ್ ಲಿಟ್ರಸಿ, ಅಂದರೆ ಹಣಕಾಸು ವಿಚಾರದ ಬುದ್ಧಿವಂತಿಕೆ. ಬುದ್ಧಿವಂತಿಕೆ ಅನ್ನೋದಕ್ಕನ ಅದರ ಬಗ್ಗೆ ಅವ್ರಿಗೆ ವಿವರಣೆ ಇರಬೇಕು. ಹೇಳಬೇಕಂದ್ರೆ ಗಂಡಸರಿಗಂತ ಹೆಣ್ಣು ಮಕ್ಕಳು ಹಣಕಾಸಿನ ವಿಚಾರದಲ್ಲಿ ತುಂಬ ಬುದ್ಧಿವಂತರು. ಯಾಕಂದರೆ ನಮ್ಮ ನಮ್ಮ ಮನೆಯಲ್ಲಿ ನಮ್ಮ ತಾಯಿ ನಡೆಸಿದ ಹಾಗೆ ನಮ್ಮ ತಂದೆ ನಡ್ಸೋಕ್ಕಾಗಲ್ಲ. ಒಪ್ಕೋತೀರಾ? ಸಹಕಾರದಲ್ಲಿ ಇರುವಂತಹ ಮಹಿಳೆಯರು ಸಾಮಾನ್ಯ ಹೈನುಗಾರಿಕೆ, ಕೋಳಿ ಸಾಕಾಣಿಕೆ, ಬ್ಯಾಂಕ್ಗಳಿದ್ದಾರೆ, ಹಾಗೆ ಎಸ್ ಎಚ್ ಜಿಗಳಲ್ಲೂ ಎಸ್ ಎಚ್ ಜಿ ದೊಡ್ಡ ಪ್ರಮಾಣ ಮಟ್ಟದಲ್ಲಿದೆ. ಇದಕ್ಕೊಂದು ಸಣ್ಣ ವಿಚಾರ ಹೇಳ್ತೀನಿ. ಯಾರಿಗಾನ ಇಲ್ಲಿರೋವರಿಗೆ ಹ್ಯೂಮ್ಯಾನ್ ಸರ್ಟಿಫಿಕೇಟ್ ಅನ್ನೋದು ಗೊತ್ತಿದೆಯಾ? ಹ್ಯೂಮ್ಯಾನ್ ಸರ್ಟಿಫಿಕೇಟ್, ಈ ಹ್ಯೂಮ್ಯಾನ್ ಸರ್ಟಿಫಿಕೇಟ್ ಅನ್ನೋ ಒಂದು ಸರ್ಟಿಫಿಕೇಟ್ ಬಂದು ಅಂತಾರಾಷ್ಟ್ರೀಯ ಮಟ್ಟದಿಂದ ಒಂದು ಸಂಸ್ಥೆಯಿಂದ, ಹ್ಯೂಮ್ಯಾನ್ ಅನ್ನೋ ಒಂದು ಸಂಸ್ಥೆಯಿಂದ ಆ ಸರ್ಟಿಫಿಕೇಟ್ ಕೊಡಲಾಗತ್ತೆ. ಯಾರಿಗೆ ಕೊಡಲಾಗತ್ತೆ ಈ ಸರ್ಟಿಫಿಕೇಟ್? ಜಾನುವಾರುಗಳನ್ನ ಫ್ರೀಯಾಗಿ ಮೇಯಕ್ಕೆ ಬಿಟ್ಟು ಅದರಿಂದ ಇನ್ಕಮ್ ಪಡೆಯುವಂಥವ್ರಿಗೆ ಮಾತ್ರ ಕೊಡ್ತಾರೆ. ಈಗಾಗಲೇ ನೀವು ಕೇಳಿರ್ಬೋದು, ನಮ್ಮ ಎಷ್ಟೋ ಸೂಪರ್ ಮಾರ್ಕೆಟ್ಸ್ನಲ್ಲಿ ಫ್ರೀ ರೇಂಜ್ ಎಗ್ಸ್ ಅಂತ ಸಿಗ್ತವೆ. ನಿಮ್ಗೆ ಐಡಿಯಾ ಇರ್ಬೋದೇನೋ ಗೊತ್ತಿಲ್ಲ, ಬೇಕಂದರೆ ನಿಮ್ಮ ಗೂಗಲ್ನಲ್ಲಿ ತೆಗೆದು ನೋಡಿ ಫ್ರೀ ರೇಂಜ್ ಎಗ್ಸ್. ಈ free range eggs, free range hens ಅಥವಾ ಫ್ರೀ ರೇಂಜ್ ಎಗ್ಸ್, ಆ ಹೆನ್ಸ್ ಎಗ್ಸ್ನ ಹೆಂಗೆ ತಗೋತಾರೆ? ಕೋಳಿ ಸಾಕಾಣಿಕೆಯನ್ನು ಫ್ರೀ, ಅದಕ್ಕೆ ಮನುಷ್ಯರಂತೆ ಸರಾಗವಾಗಿ ಎಲ್ಲಂದ್ರೆ ಅಲ್ಲಿ ಹೋಗಿ ಅದ್ರ ಊಟ ಅದೇ ತಿಂದು ಅದಾಗೆ ಅದಕ್ಕೆ ಶಕ್ತಿ ಬಲಪಡಿಸ್ಕೊಂಡು ಬಿಡೋ ಅಂತ ನಿಟ್ಟು. You human certificate ಭಾರತದಲ್ಲಿ ಒಬ್ಬನೇ ಮನುಷ್ಯನಿಗೆ ಸಿಕ್ಕಿದೆ. ನೀವು ನಂಬ್ತೀರೋ ಬಿಡ್ತೀರೋ, ಆ ಮನುಷ್ಯ ತಮಿಳ್ನಾಡು ಮೂಲದವರು. ಅವರಿಗೆ ಅಂಗಲಿ ಅಂಗಲಿ ಅಂಗವಿಕಲರು, ಕೈ ಕಾಲು ಎರಡೂ ಏನೂ ಕೈಗೆ ಆಗೋದಿಲ್ಲ ಅವರಿಗೆ. ಬಟ್ ಅವರ ಹೆಸರು ಶ್ರೀ ಅಶೋಕ್ ಕಣ್ಣನ್ ಅಂತ ಹೇಳಿ, ಅವರ ಜೊತೆ ಇನ್ನೊಬ್ಬರು ಮಾರಿಯಪ್ಪನ್ ಅಂತ ಇದ್ದಾರೆ, ಅವರು ಕೂಡ ಅದರಲ್ಲಿದ್ದಾರೆ. ಸೊ ಅವರು ಬಂದು ಈ ಹ್ಯಾಪಿ ಎಗ್ಸ್, ಹ್ಯಾಪಿ ಹೆನ್ಸ್ ಅನ್ನೋ ಒಂದು ಸಂಸ್ಥೆಯ ಸಂಸ್ಥೆಯನ್ನು ನಡೆಸ್ಕೊಳ್ಳೋ ಅಂಥವ್ರು. ಆ ಹ್ಯಾಪಿ ಹೆನ್ಸಲ್ಲಿ ಏನಪ್ಪ ನಡೆಸ್ತಾರೆ ಅಂದರೆ, ಜನರಲಿ ನಾವು ಮೊಟ್ಟೆ ಕಲರ್ ಯಾವ ಕಲರ್ ಇರುತ್ತೆ? ಬಿಳಿದೊಂದು, ಇನ್ನೊಂದು ಈಗ ಹೊಸದಾಗಿ ನೋಡ್ತಿದ್ವಿ ಒಂಥರ ಹಳದಿ ಲೈಟಾಗಿ ಬ್ರೌನ್ ಬಣ್ಣ ಇರುವಂಥದ್ದು ಅಲ್ವಾ?
ಬಿಳಿ ಬಣ್ಣ ಬಿಳಿ ಆ, ಬಣ್ಣದ ಮೊಟ್ಟೆಯನ್ನು ಒಡೆದಾಗ ಒಳಗಡೆ ಯಾವ ಕಲರ್ ಇರುತ್ತೆ? ಸ್ವಲ್ಪ ಯೆಲ್ಲೋ ಕಲರ್, ಹಳದಿ ಬಣ್ಣ. ಅದೇ ಥರ ಇನ್ನೊಂದು ಬಣ್ಣದ ಎಗ್, that is ಒಂಥರ ಬ್ರೌನ್ ಕಲರ್ ಇರುವಂಥದ್ದು ಎಗ್ಗನ್ನು ಒಡೆದಾಗ ಒಳಗೆ ಏನಿರ್ತವೆ? ಅದು ಒಂಥರ ಸಿಮಿಲರ್, ಇನ್ನೊಂದು ಚೂರು ಹಳದಿ ಮಟ್ಟ ಜಾಸ್ತಿ ಇರುವಂಥದ್ದು. ಇದು ಎರಡರಲ್ಲಿ ಏನು ಡಿಫ್ರೆನ್ಸು? ಸಾಮಾನ್ಯ ಇಲ್ಲಿರೋರು ನನಗನ್ನ ಹೆಚ್ಚಾಗಿ ನೀವು ಅದನ್ನು ಮಾಡಿರ್ತೀರಿ, ನಿಮಗೆಲ್ಲರಿಗೂ ಗೊತ್ತಿರ್ತವೆ ಅಂದ್ಕೊಂಡಿದ್ದೀನಿ. ಸೊ ಒಂದು ಪ್ರೋಟೀನ್ ಅಂಶ, ಇನ್ನೊಂದು ವೈಟಮಿನ್ ಅಂಶ, ಅದರ ಮೇಲೆ ನಿರ್ಧಾರವಾದಂಥ ಗುಣಗಳಿದೆ ಆ ಹೆನ್ ಆ- ಆ ಎಗ್ಗೆ, ಅಂದರೆ ಆ ಮೊಟ್ಟೆಗೆ.